ಮೊದಲು ಹೇಳಿ ನಿಮ್ಮ ಎದೆ ಮುಟ್ಕೊಂಡು ನಾ ದುಡ್ಡು ಕೊಡದೆ ಚುನಾವಣೆ ಮಾಡ್ತೀನಿ ಅಂತ BJP Modi ಪ್ರಧಾನಿ ಹೇಳಬೇಕು, ಪ್ರಧಾನಿನೇ ಘೋಷಣೆ ಮಾಡಬೇಕು. BJP ಪಕ್ಷದಿಂದ ಯಾವನಾರು ದುಡ್ಡು ಹಂಚಕ್ಕೆ ಬಂದರೆ ಅವನಿಗೆ ಓಟ್ ಕೊಡಬೇಡಿ ಅಂತ ಹೇಳಿ. ಮೋದಿ ಬರೋದಾದ್ರೆ ದುಡ್ಡು ಕೊಡಬಾರ್ದಲ್ಲ, ಹಿಂಗೆ ಸುಮ್ಮನೆ ಪೋಸ್ಟ್ ಹಚ್ಕೋಬೇಕು, ಮೋದಿ ನೋಡಿ ಓಟ್ ಕೊಡಿ, ಹೋಗ್ತಿರ್ಬೇಕು. ರೋಡ್ ಮೇಲೆ ಸಾಕಲ್ಲ, ಟಿವಿಗಳೇ ಸಾಕು, ಇವ್ರು ಯಾಕೆ ಮನೆ ಮನೆಗೆ ಬರಬೇಕು? ಅದೇ ತಾನೇ, ಅದೇ ಜಾತಿ, ಅದೇ ಹಿಂದೂ, ಅದೇ ಧರ್ಮ, ಅದೇ ತಾನೇ. ಈಗಲೂ ಏನು ಬೇರೆ ಏನು ಮಾತಾಡಲ್ಲ ಮನುಷ್ಯ. BJP ಅಂತ ಪಕ್ಷ ಈ ದೇಶದಲ್ಲಿ ಆಡಳಿತ ಮಾಡಲಿಕ್ಕೆ ಅರ್ಹತೆ ಇಲ್ಲ ಅನ್ನೋ ಅಲ್ಲ. ಅದಕ್ಕೆ ನಾವು ಹೇಳೋಕ್ಕಿಂತ ಸುಪ್ರೀಂ ಕೋರ್ಟೇ ಹೇಳ್ಬಿಟ್ಟಿದೆಯಲ್ಲ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ನಿನ್ನೇನು ಹೇಳಿ, ಇವತ್ತಿದೊಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಇದೆ, ನಮ್ಮ ದೇಶದ ಒಂದು ಗೌರವಾನ್ವಿತ ಬ್ಯಾಂಕ್ ಅಂತ ನಾವೆಲ್ಲ ತಿಳ್ಕೊಂಡಿದ್ದು. ನಾಚಿಕೆಗೇಡು, ಇನ್ನೂ ಸುಳ್ಳು. ಆ ಎಷ್ಟು ಸುಳ್ಳು ಪ್ರಧಾನಿ ಅಥವಾ ಇವನು ಯಾರು ಗೃಹ ಮಂತ್ರಿ ಅಂದರೆ ಇವರನ್ನೆಲ್ಲ ಸುಳ್ಳು, ಇವ್ರು ರಿಕಾರ್ಡೇ ಕೊಡೋಂಗಿಲ್ಲ. ಅಟ್ಲೀಸ್ಟು ಒಂದು ದಾಖಲೆ ಅಪ್ಪ, ಇಂತಿಂಥವ್ರು ಇಷ್ಟು ದುಡ್ಡು ತೊಗೊಂಡಿದ್ದಾರೆ, ಇಷ್ಟು ಚುನಾವಣೆ ಬಾಂಡಲ್ಲಿ ಬಂದಿದೆ. ಸುಪ್ರೀಂ ಕೋರ್ಟ್ ಹೇಳಿದ ಮೇಲೆ ಇವರು ಕಳ್ಳಾಟ ಆಡ್ತಾ ಇದ್ದಾರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರು. ಅಂದರೆ ಅದ್ರ ಹಿಂದೆ ಅವರು ಎಷ್ಟು ಕೆಲಸ ಮಾಡ್ತಾರೆ ಅವ್ರು. ಯಾಕೆಂದ್ರೆ ಈಗ ಗೊತ್ತಿದೆ, ಅದು ಪೂರ್ಣ ಕೊಟ್ಟರು ಅಂದರೆ ಅವ್ರು ಚುನಾವಣೆಗೆ ನಿಲ್ಲಕ್ಕೆ ಬರಲ್ಲ, ಅರ್ಹತೆ ಕಳ್ಕೊಬಿಡ್ತಾರೆ, ಇಡೀ ದೇಶದ ಜನಕ್ಕೆ ಬಂಡವಾಳ ಗೊತ್ತಾಗುತ್ತೆ. ನಾವು ಹೇಳೋದು ಭಾಳ ನಾವು ಒಳ್ಳೆಯವರು, ಸಾಚೆಗಳು ಸಂಭಾವಿತರು ಅಂದ್ಕೊಳ್ಳೋದು, ಯಾವುದನ್ನು ಮುಚ್ಚಿಡಬಾರದು. ಅದರಲ್ಲೂ ಸಾರ್ವಜನಿಕ ಜೀವನದಲ್ಲಿ ನನಗೆ ಯಾರೂ ಇಲ್ಲ, ನಾನೊಬ್ಬನೇ, ನಾನೇನೂ ಮಾಡಲಿಲ್ಲ ಅಲ್ಲ, ನನ್ನ ಸುತ್ತಮುತ್ತ ಇರೋರು, ನಾನು ಯಾರ್ಯಾರ ಹತ್ರ ಏನೇನು ಮಾಡಿಸ್ತಾ ಇದ್ದೀನಿ, ಅಂಬಾನಿ ಅದಾನಿ ಅಂತ ಮೂಲಕ ಏನು ಮಾಡ್ತಾ ಇದ್ದೀನಿ. ಚುನಾವಣೆಗೆ ಇಲ್ಲಿ 2000 3000 ಓಟಿಗೆ ಕೊಡ್ತಾರಲ್ಲ, ಈಗ ಬಂದ ತಕ್ಷಣ ಚುನಾವಣೆ ಕೊಡ್ತಾರಲ್ವ, ಎಲ್ಲಿಂದ ಬರುತ್ತೆ ಈ ದುಡ್ಡು ಇವರಿಗೆ? ಇವ್ರು ಹೇಳಬೇಕು, ಇವ್ರಿಗೂ ಬೇರೆಯವ್ರು ಹೇಳೋದಲ್ಲ, ಇವರು ಸಾಬೀತಾಗಿ ಇವ್ರು ಅಪ್ಪ ಅಮ್ಮ ಹುಟ್ಟಿದಾರಾಗಿದ್ದರೆ ದುಡ್ಡು ಕೊಡಲ್ಲಪ್ಪ, ನಾವು ಹಾಗೆ ಚುನಾವಣೆ ಮಾಡ್ತೀವಿ ಅನ್ಬೇಕಲ್ಲ. ಯಾಕೆ ಚುನಾವಣೆ ಅಂತಾರೆ ಇವರು? ಏ ಭ್ರಷ್ಟಾಚಾರ ಭ್ರಷ್ಟಾಚಾರ, ಏನು ಭ್ರಷ್ಟಾಚಾರ? ಯಾರು ಭ್ರಷ್ಟಾಚಾರ ಮಾಡಿಲ್ಲ? ಆಯ್ತು, ಅವ್ರು ಯಾರೋ ಭ್ರಷ್ಟಾಚಾರ ಮಾಡಿದಾರಪ್ಪ, ನಾವು ಭ್ರಷ್ಟಾಚಾರ ಮಾಡಲ್ಲ. ಹಂಗಾರೆ ಎಲ್ಲಿಂದ ದುಡ್ಡು ಕೊಡ್ತಾ ಇದ್ದೀರಿ? ಇದು ಒಂದು ಓಟಿಗೆ 1000, 2000, 3000, 5000 ಖರ್ಚು ಮಾಡ್ತೀರಾ ಅಂದರೆ ಎಲ್ಲಿಂದ ಬಂತು ನಿಮಗೆ ದುಡ್ಡು? ಮೊದಲು ಹೇಳಿ ನಿಮ್ಮ ಎದೆ ಮುಟ್ಕೊಂಡು ನಾ ದುಡ್ಡು ಕೊಡದೆ ಚುನಾವಣೆ ಮಾಡ್ತೀನಿ ಅಂತ BJP Modi ಪ್ರಧಾನಿ ಹೇಳಬೇಕು, ಪ್ರಧಾನಿನೇ ಘೋಷಣೆ ಮಾಡಬೇಕು. BJP ಪಕ್ಷದಿಂದ ಯಾವನಾರು ದುಡ್ಡು ಹಂಚಕ್ಕೆ ಬಂದರೆ ಅವನಿಗೆ ಓಟ್ ಕೊಡಬೇಡಿ ಅಂತ ಹೇಳಿ ಹೇಳಬೇಕು. ತಾಕತ್ತಿದ್ರೆ ಅದು ಹೇಳಬೇಕು. BJPಯಿಂದ, ನಮ್ಮ ಪಕ್ಷದಿಂದ ಇಡೀ ದೇಶದಲ್ಲಿ ಯಾವನಾರು ದುಡ್ಡು ಹಂಚಿದರೆ ಓಟ್ ಕೊಡಬೇಡಿ, ಅವನಿಗೆ ಒದ್ದು ಹೊರಗೆ ಕಳಿಸಿ ಅಂತ ಹೇಳಿ ನೋಡೋಣ, ತಾಕತ್ತಿದ್ರೆ. ಬರೀ ಭ್ರಷ್ಟಾಚಾರ, ದುಡ್ಡಿಲ್ಲ, ಅದಿಲ್ಲದೆ ನಾವು ಭಾಳ ಸಾಚ ಸಂಪನ್ನ ಅಂತ ಹೇಳೋದು ಬೇಡ. ಮೊದಲು ಆ ರೀತಿಯಲ್ಲಿ ಬರಬೇಕು. ಮೊದಲು ನಾನು ಇರಲಿ ತನಕ 1 ರೂಪಾಯಿ ನಮ್ಮ ಪಕ್ಷದಿಂದ ಹಂಚಲ್ಲ ನಾವು, ಹಂಚದೇನೆ ಚುನಾವಣೆ ಮಾಡ್ತೀವಿ. ಚುನಾವಣೆ ಭ್ರಷ್ಟಾಚಾರ ಶುರುವಾಗೋದಿಲ್ಲಿಂದ, ಚುನಾವಣೆಯಿಂದ. ಚುನಾವಣೆ ಎಲ್ಲಿಂದ ಬರೋದು ದುಡ್ಡಿದು? ಕಾಂಗ್ರೆಸ್ನವ್ರು ಮಾಡಿರೋ ಭ್ರಷ್ಟಾಚಾರ ಮಾಡ್ತಾನೇ ಇದ್ದರು ಅವರು. ಅದನ್ನು ಮೀರಿ ಇವರ ನಾಲ್ಕರಷ್ಟು ಇವರು ಭ್ರಷ್ಟಾಚಾರ ಮಾಡಿ ದುಡ್ಡು ಹಂಚ್ತಾ ಇದಾರಲ್ಲ, ಈಗ ಎಲ್ಲಿಂದ ಬಂದು ದುಡ್ಡಿದು? ದುಡ್ಡನ್ನೋದು ಎಲ್ಲೋ ಬರಬೇಕಲ್ಲ. ಅಯ್ಯೋ ಅಲ್ಲಿ ಹಿಡಿದ್ರು ಇಲ್ಲಿ ಹಿಡಿದ್ರು, ಅವ್ರು ಮಾಡಬಾರ್ದು ಇವ್ರು ಮಾಡಬಾರ್ದು. ಹಂಗಾರೆ ಇವ್ರಿಗೆ ದುಡ್ಡು ಎಲ್ಲಿಂದ ಬರ್ತಾ ಇದೆ? ಒಂದೊಂದು ಓಟಿಗೆ 1000, 2000, 3000 5 ಕೊಡ್ತಾ ಇದ್ದಾರಲ್ಲ ಕಾರ್ಯಕರ್ತರು, ಎಲ್ಲದಕ್ಕೂ ದುಡ್ಡು ಕೊಟ್ಟೆ ಮಾಡ್ತಾ ಇದ್ದಾರಲ್ಲ, ಏನದು? ಮತ್ತು ಎಲ್ಲಿ ಮೋದಿ ಮೋದಿ ಹೆಸರಾಗಿ ಯಾಕೆ ಓಟ್ ಬರಲ್ಲ? ದುಡ್ಡೇ ಬೇಕಲ್ಲ. ಮೋದಿ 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 ಹೆಸರು, ಮೋದಿ ಮೇಲೆ ಓಟ್ ಬರೋದ ಮೇಲೆ ದುಡ್ಡು ಅಂತ ಕೊಡಬೇಕು.
ಅಲ್ಲಿ ಬರಬೇಕಲ್ವಾ? ಮೋದಿ ಬರೋದಾದ್ರೆ ದುಡ್ಡು ಕೊಡಬಾರ್ದಲ್ಲ, ಹಿಂಗೆ ಸುಮ್ಮನೆ ಪೋಸ್ಟ್ ಹಚ್ಕೋಬೇಕು, ಮೋದಿ ನೋಡಿ ಓಟ್ ಕೊಡಿ, ಹೋಗ್ತಿರ್ಬೇಕು. ರೋಡ್ ಮೇಲೆ ಸಾಕಲ್ಲ, ಟಿವಿಗಳೇ ಸಾಕು, ಇವ್ರು ಯಾಕೆ ಮನೆ ಮನೆಗೆ ಬರಬೇಕು ದುಡ್ಡು ಹಂಚೋಕ್ಕೆ? ಆ ಥರ ಚುನಾವಣೆಗಳನ್ನು ಮಾಡಲಿ, ಅದು ಮಾಡಿ ಎದುರಿಸಿ. ಯಾಕಂದ್ರೆ ಅದೆಲ್ಲ ಆಗಲ್ಲ. ಯಾಕಂದ್ರೆ ದುಡ್ಡು ಹಂಚಬೇಕು, ಸುಳ್ಳು ಹೇಳಬೇಕು, ಧರ್ಮ ಹೆಸರು ಹೇಳಬೇಕು, ಒಂದು ಸೈನಿಕರನ್ನು ಕೊಲೆ ಹೋಗಬೇಕು, ಅದರದ್ದು ಏನೂ ಇದಿಲ್ಲ. ಈ ಥರದ ಮಟ್ಟದಲ್ಲಿ ನಡೀತಾ ಇದೆ. ಈಗ ನಮ್ಮ ಇತಿಮಿತಿ ಒಳಗಂತಲೂ ಖಂಡಿತ ನಾವು ಒಂದು ಪ್ರಬಲವಾದ ಪ್ರತಿಭಟನೆಯೂ ಇದೆ, ನಾವು ಜನಕ್ಕೆ ಮಾಹಿತಿನೂ ಕೊಡ್ತಾ ಹೋಗ್ತೀವಿ, ನಾವೇನು ಸುಮ್ಮನಿರಲ್ಲ.
ಇನ್ನು ವಿಶೇಷವಾಗಿ ಶಿವಮೊಗ್ಗ ಚುನಾವಣೆ ಮಾತಾಡೋದಾದ್ರೆ Yediyurappa family versus Bangarappa family ಅನ್ನೋ ಥರ ಮಾತು ಓಡಾಡ್ತಾ ಇದೆ. ಆಮೇಲೆ ತ್ರಿಕೋನ ಸ್ಪರ್ಧೆ ಆಗಿದೆ, ಯಾಕಂದ್ರೆ ಈಶ್ವರಪ್ಪನವರು ಬಂಡಾಯ ಬಂದಿದ್ದಾರೆ. ಇಲ್ಲಿ ಯಡಿಯೂರಪ್ಪ ಫ್ಯಾಮಿಲಿಯ ಬಗ್ಗೆ ಅಂದ್ರೆ ಅವರು ಕುಟುಂಬ ರಾಜಕಾರಣ ಮಾಡಲ್ಲ ಅಂತ ಏನು ನರೇಂದ್ರ ಮೋದಿ ಅವರು ಹೇಳ್ತಾರೆ, ಇಲ್ಲಿ ಕುಟುಂಬ ರಾಜಕಾರಣ ರಾಜ್ಯದಲ್ಲಿ ನಡೀತಿದೆ ಅಂತ ಈಶ್ವರಪ್ಪನವರು ಪದೇ ಪದೇ ಆರೋಪ ಮಾಡ್ತಾರೆ. ಇದ್ರ ಬಗ್ಗೆ ಹೇಳಿ.
ಈಶ್ವರಪ್ಪನಿಗೂ ನೈತಿಕತೆ ಇಲ್ಲ. ಯಾಕೆ ಈಶ್ವರಪ್ಪ ಹೇಳ್ತಾ ಇದೆ ಅಂತದ್ದು ಅದೇ ತಾನೇ, ಅದೇ ಜಾತಿ, ಅದೇ ಹಿಂದೂ, ಅದೇ ಧರ್ಮ, ಅದೇ ತಾನೇ. ಈಗಲೂ ಏನು ಬೇರೆ ಏನು ಮಾತಾಡಲ್ಲ ಆ ಮನುಷ್ಯ, ಬೇರೆ ಏನು ಮಾತಾಡೋದಿದೆ? ನಾವು ಹೇಳೋದು ಅದಲ್ಲ, ಜಾತಿ ಧರ್ಮ ಅದನ್ನು ಮೀರಿ ಎಲ್ಲರೂ ಒಂದು, ಎಲ್ಲರಿಗಾಗಿ ನಾವು ಎಲ್ಲರನ್ನೂ ನಾವು ನೋಡ್ಕೊಳ್ಬೇಕು, ಎಲ್ಲರನ್ನೂ ಚೆನ್ನಾಗಿ ತಗೊಂಡೋಗ್ಬೇಕು. ದೇಶ ಅಂದಮೇಲೆ ಸಬ್ಕೆ ಸಾಥ್ ಸಬ್ಕೆ ವಿಕಾಸ್, ಏನದ್ರ ಅರ್ಥ ಅದರ ಗೊತ್ತಿರಬೇಕಲ್ಲ. ಯಾರೋ ಮೋದಿ ಹೇಳಿರೋ ಸಾಲ, ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಭಾವನೆಯೂ ಹಾಗೆ ಇರಬೇಕಲ್ಲ, ಸಬ್ಕೆ ಸಾಥ್ ಸಬ್ಕೆ ವಿಕಾಸ್. ಯಾರು ಒಬ್ಬ ಸಾಮಾನ್ಯ ಇರಲಿ, ದಲಿತರು, ಹಿಂದುಳಿದವರು, ಈ ಅಪ್ಪಪ್ಪ ಅವರಿಗೆಲ್ಲ ಗೊತ್ತೇ ಇರಲ್ಲ, ಅವ್ರಿಗೆ ಹೋಗಿ ದುಡ್ಡು ಕೊಡೋದು, ಓಟ್ ತಗೊಳ್ಳೋದು, ಖರೀದಿ ಮಾಡೋದು, ವಿಚಾರನೂ ಕೊಡೋದಲ್ಲ. ಹೋಗಲಿ, ನಮ್ಮ ವಿಚಾರ ಹೀಗಿದೆ, ಇಂತಿಂಥದ್ದು ಮಾಡಿದ್ದೀವಿ, ಇಂಥ ಕೊಡಿ, ಕೇಳಿ, ಸಾಧನೆಗಳನ್ನು ತನ್ನಿ, ಜನರ ಮುಂದೆ ಹೇಳಿ ನಾವು ಇಂತಿಂಥದ್ದು ಮಾಡಿದ್ದೀವಿ ಅಂತೇಳಿ. ಅದು ಬಿಡೋದು ಸುಮ್ಮನೆ ಇದೇ ರೀತಿಯಲ್ಲಿ ಮಾಡ್ಕೊಳ್ತಾ ಹೋಗ್ತಾ ಇರೋದ್ರಿಂದ ಈ ಶಿವಮೊಗ್ಗದಲ್ಲಿ ಅಷ್ಟು ಇದರಲ್ಲಿ ಆಗಲ್ಲ. ಯಾಕಂದರೆ ನಾವು ಈಗ ಪಾರ್ಟಿ ಪಕ್ಷದ ವಿಚಾರದಲ್ಲಿ ನಾವು ಭಾಳ ಏನು ಹೇಳೋಕ್ಕಾಗಲ್ಲ. ಯಾಕೆ ಗೊತ್ತಾ, ನಾವು ನಮ್ಮದು ಒಂದು ಅಜೆಂಡಾ, BJP ಅಂತ ಪಕ್ಷ ಈ ದೇಶದಲ್ಲಿ ಆಡಳಿತ ಮಾಡಲಿಕ್ಕೆ ಅರ್ಹತೆ ಇಲ್ಲ ಅನ್ನೋರು. ಯಾಕೆಂದರೆ ಸಾಮಾನ್ಯ ಜನರಿಗೆ, ಶೋಷಿತ ವರ್ಗದವರಿಗೆ ಅವರಿಂದ ಅಪಾಯ ಇದೆ. ಯಾಕಂದರೆ ಸಂವಿಧಾನನೇ ತೆಗೆದುಹಾಕ್ತಾರೆ, ಸಂವಿಧಾನನೇ ತಿದ್ದುಪಡಿ ಮಾಡೋದು, ಅವು ಅವರ ನಡವಳಿಕೆಗಳಿದೆಯಲ್ಲ. ಸಂವಿಧಾನ ಅಂದರೆ ಎಲ್ಲರೂ ಸಮಾನರು ಅಂತೇಳಿ, ಇವರು ಸಮಾನತೆಯೇ ಇಲ್ಲ. ಅರೆ ಮನುಷ್ಯನ್ನೇ ಮನುಷ್ಯನಾಗಿ ನೋಡಲ್ಲ ಅಂದ್ರೆ ಏನದು ಅನ್ನೋ ಒಂದು ಪಕ್ಷಿಗಳೇ ಅವು. ಈಗ ಯಾವುದೇ ಇರಲಿ ಏನೇ ಆಗಲಿ, ಮೊದಲು ಎಲ್ಲರನ್ನೂ ನಾವು ಪ್ರೀತಿಸ್ಬೇಕು. ಅವ್ರಿಗೆ ಏನಾದ್ರು ತೊಂದರೆ ಇದ್ದರೆ ಅವರನ್ನು ಎತ್ತಿಗಬೇಕು, ಮೇಲೆ ಅವರಿಗೇನೋ ಕಾರ್ಯಕ್ರಮ ಕೊಡಬೇಕು ಅನ್ನೋದು ಬೇಕಲ್ಲ ಒಂದು ಸರ್ಕಾರ ಅಂದರೆ. ನಾವು ಅಂಥ ಸರ್ಕಾರಗಳು ಅದನ್ನು ನೋಡೋರು ಅಷ್ಟೇ.
ಹಾಗಾದ್ರೆ ಬದಲಾವಣೆ ಖಂಡಿತ ಅಂತ ಹೇಳ್ತೀವಿ.
ಅಲ್ಲ, ಬದಲಾವಣೆ ನಾವಂತಲೂ ಆ ದಿಕ್ಕಿನಲ್ಲಿ ಮಾಡ್ತೀವಿ. ನಾವು ಯಾವ ಕಾರಣಕ್ಕೂ ಈ ಅದೇನಿಲ್ಲ ಘಂಟಾಘೋಷ ನಾವೇನು ಪಬ್ಲಿಕ್ ಫೀಲ್ಡಲ್ಲೇ ಹೇಳ್ತೀವಿ. ನಮಗೇನು ಅಲ್ಲಿ ಒಳಗಿದ್ಕೊಂಡರೆ ಎರಡೆರಡು ಡಬಲ್ ಗೇಮ್ ಆಡ್ತಾರೆ, ನಮಗೆ ಆ ಡಬಲ್ ಗೇಮ್ ಬರೋದೂ ಇಲ್ಲ. ನಾವು ಯಾವಾಗಲೂ ನಾವು ಮೊದಲಿಂದನೂ ಹಾಗೆ ಈಗಲೂ ಹಾಗೆ, ನಾವು ನಂಜುಂಡಸ್ವಾಮಿ ಗೋಪಾಲಗೌಡರು ಇದ್ರ ಮೊದಲಿಂದನೂ ಹಿಡಿದ್ರು ಅವರು ಎಲ್ಲ ವಿಚಾರಗಳು ಲೋಹಿಯಾರಂಥ ವಿಚಾರ ಅದೇ ಥರ ಇರೋದು, ಈಗಲೂ ಅದೇ, ನಾವೆಲ್ಲ ಅದೇ ರೀತಿ ಮುಂದುವರ್ಕೊಂಡು ಹೋಗ್ತೀವಿ.
Thank you sir.
ನಮಸ್ಕಾರ.